ಏ ಮಾತಾಡ್ಬೇಡ್ರಿ.
ರೆಪ್ರೆಸೆಂಟೇಟಿವ್ ನನಗೆ ಕೂಡ ಭೇಟಿ ಮಾಡಿದ್ದಾರೆ, ಭೈರಪ್ಪನವ್ರನ್ನು ಕೂಡ ಭೇಟಿ ಮಾಡಿದ್ದಾರೆ. ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಭೈರಪ್ಪನವರಿದ್ದಾರೆ. ಒಂದಿಷ್ಟು ಚರ್ಚೆಗಳಾಗಿದೆ. ಸೊ ಇದು ಪ್ರತಿ ಪೇ ಕಮಿಷನ್ ಈ ಥರದ್ದು ಆಗುವಂಥ ಸಹಜ. ಇದೇನು ಕೂಡ ನೈಂಟಿ ಏಟ್ ಇರ್ಬೋದು, two thousand twelve pay commission ಕೂಡ ಆ ಥರದ್ದು ಆಯಾ ಕಾಲಘಟ್ಟದಲ್ಲಿ ಆಗಿದೆ.
ಯಾರು ಹೇಳ್ರಿ ಅವ್ರಿಗೆ.
ಯಾರು ಪೇ ಕಮಿಷನ್ ಅಲ್ಲಿ ಫ್ರೆಶರ್ಸ್ ಇದ್ದಾರೆ, ಅವ್ರಿಗೆ ಲಾಭ ಆಗುತ್ತೆ. ಅಲ್ಲಿ ಇನ್ ಸರ್ವಿಸ್ ಆಗಿರೋರ್ಗೆ ಸಹಜವಾಗಿ ಇದಾಗ್ತದೆ. ಈ ಸಲನೂ ಅಷ್ಟೇ, ಹತ್ತು ವರ್ಷ ಸರ್ವಿಸ್ ಆಗಿರೋನ್ಗೆ ನಷ್ಟ ಆಗ್ತದೆ, ಎರಡು ವರ್ಷ ಸರ್ವಿಸ್ ಆಗಿರೋನ್ಗೆ ಅವನಿಗೆ ಈಕ್ವಲ್ ಇರುತ್ತೆ, ಜಾಸ್ತಿ ಇರ್ತದೆ, ಸಹಜ ಪೇ ಕಮಿಷನ್. ಸೊ ನಾನು ಒಂದು ನಾವು ಅವರು ಯೋಚನೆ ಮಾಡಿದ್ದೇವೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯವರು, ಅದು ಮುಖ್ಯಮಂತ್ರಿಗಳೇ ಡಿಸಿಷನ್ ತಗೊಳ್ಳೋದು, ಯಾರೇ ಅಧಿಕಾರಿಗಳು ತಗೊಳ್ಳೋದಾಗ್ಲಿ ವ್ಯವಸ್ಥೆ ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಡಿಸಿಷನ್ ತಗೊಳ್ಬೇಕು ಇದ್ರ ಬಗ್ಗೆ. ಸೊ ನಾನು ಕೂಡ ನಮ್ಮ ಷಣ್ಮುಖಪ್ಪ ಅವರು ಎಲ್ಲ ಬಂದಿದ್ದೆಲ್ಲ ಮಾತಾಡಿದೀವಲ್ಲ. ಸೊ ನೀವು ನಾನು ಹೇಳೋದಿಷ್ಟೇ, ಫಸ್ಟು ಒಂದು ಸ್ಟೇಜಲ್ಲಿ ಡಾಟಾ ರೆಡಿ ಆಗ್ಬೇಕು. ಅಂದ್ರೆ ಒಬ್ಬ ನೌಕರ ಎಷ್ಟು ಜನ ಇದ್ದಾರೆ, ಮೈಸೂರು ತಾಲೂಕಲ್ಲಿ ಎಷ್ಟು, ನರಸೀಪುರದಲ್ಲಿ ಎಷ್ಟು, ಗುಂಡ್ಲುಪೇಟೆಗೆ ಎಷ್ಟು, ಆಯಾ ತಾಲೂಕಿರ್ತಾವೆ ಅಲ್ಲಿ ಎಷ್ಟೇ ಜನ, ಅಷ್ಟು ಡಾಟಾ ಸಿಗ್ಬೇಕು. ಅವರು ಬೇಸಿಕ್ ಪೇ ಏನು, ಡಿ ಸಿ ಆರ್ ಜಿ ಎಷ್ಟಿತ್ತು, ಎಷ್ಟು ಕೊಡಬೇಕಿತ್ತು, ಎಷ್ಟು ಆಗಿದೆ, ಡಿಫ್ರೆನ್ಸ್ ಎಷ್ಟು, ಹಾಗೆ ಕಮ್ಯುಟೇಷನ್ ಎಷ್ಟು. ಕಮ್ಯುಟೇಷನ್ is an advance, ಸಾಲ ಕೊಡ್ತಾರೆ ವಾಪಸ್ ಎಂಟು ಪರ್ಸೆಂಟ್ ವಾಪಸ್ ಸರ್ಕಾರ ಕಟ್ಟಿಸ್ಕೊಳ್ತಾರೆ, ಎಷ್ಟಾಗುತ್ತೆ ಅಂತ ಒಂದು ಬೇಕದು ಸರ್ಕಾರಕ್ಕೆ ನಾವು ಹೇಳ್ಬೇಕಲ್ಲ. ಎಲ್ಲ ಸೇರಿ ಸಾವಿರ ಕೋಟಿ ಆಗುತ್ತೆ ಅನ್ನೋದು ಬದಲು ಅದೇ ಮುನ್ನೂರು ನಾನ್ನೂರು ಕೋಟಿ ಇಲ್ಲ ಸರ್, ಇದು it's an advance, festival ಅಡ್ವಾನ್ಸ್ದಾಗ ಹಿಂಗೆ ಕೊಡೋದು ಹಿಂಗೆ ತಗೊಳ್ಳೋದು ಅಂತ ಹೇಳಲಿಕ್ಕೆ ಆಗ್ತದೆ. ಆಮೇಲೆ ಎನ್ಕ್ಯಾಶ್ಮೆಂಟ್ ಇಷ್ಟಷ್ಟೇ ಇರೋದು, ಇನ್ನೇನು ಭಾಳ ಏನಿಲ್ಲ. ಸೊ ಒಂದು ಅಡ್ವಾನ್ಸು ಎರಡು ಮಾತ್ರ ನಿಮಗೆ ಕೊಡುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೇವಲ ಒಂದಿನಕ್ಕೆ ಈ ಥರದ್ದು ಆಗೋದು ಅನ್ನೋದೆಲ್ಲ ಚರ್ಚೆಗಳಾಗಿದೆ. ಫಸ್ಟು ಆ ಡೇಟಾ ಕಲೆಕ್ಟ್ ಆಗಬೇಕು ತಾಲೂಕಿಂದ ಜಿಲ್ಲೆಯಿಂದ. ನೀವೇನಿದ್ರೆ ನಾನು ಅದಕ್ಕೆ ಹೇಳಿದ್ದೀನಿ, ಮೀಟಿಂಗ್ ಮಾಡೋದು ಕಡಿಮೆ ಮಾಡಿ, ಡಾಟಾ ಕಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ. ನಿಮ್ಮ ಆಫೀಸಲ್ಲಿ ಇದೆ ಡಾಟಾ ಕಲೆಕ್ಟ್ ಮಾಡಿ, ಸರ್ಕಾರ ಕೇಳಿ ಡಾಟಾ ಕೇಳುತ್ತಾ, ಏ ಇವ್ರಿಗೆ ಇವ್ರಿಗೆ ಇದನ್ನು ಕೊಟ್ಬಿಟ್ರೆ ಒಂದು ಹತ್ತು ಸಾವಿರ ಕೋಟಿ ಬೇಕಪ್ಪ ಅಂತ ಹೇಳ್ಬಿಡ್ತಾರೆ ಅವರು. ಅದು ಐನೂರು ಕೋಟಿ ಇರುತ್ತೆ, ಒಂಬತ್ತುವರೆ ಜಾಸ್ತಿ ಹೇಳಿರ್ತಾರೆ, ಹೌದಲ್ಲ? ಸೊ ಸಹಜ ಅದು. ನಾವು ಆ್ಯಕ್ಚುಲ್ ಆಗಿ ಎಷ್ಟು ಜನ ರಿಟೈರ್ಡ್ ಆದ್ರು ತಾಲೂಕಲ್ಲಿ, ಜಿಲ್ಲೆಯಲ್ಲಿ, ಇಲಾಖೆ ಯಾವುದು, ಸೊ ಅದಕ್ಕೊಂದು ಫಾರ್ಮೇಟ್ ಎಲ್ಲ ಹೇಳಿದ್ವಿ, ಒಂದು ಪ್ರೋಗ್ರಾಮ್ ಟೈಪಲ್ಲಿ ಮಾಡಿ ಸಾಫ್ಟ್ವೇರ್ ಮಾಡಿ ಮಾಡಿಕೊಟ್ರೆ ಆ ಡೇಟಾ ನಮಗೆ ಸಿಕ್ತು ಅಂದ್ರೆ ನಾವು ಮುಂದಿನ ಹೆಜ್ಜೆ ಇಡ್ಬೋದು ಆ ಡೇಟಾ ಇದ್ರೆ. ಯಾಕಂದ್ರೆ ಒಂದು ನ್ಯಾಯಾಂಗ ಕೋರ್ಟ್ ಇಶ್ಯೂನೆಲ್ಲ ಹೋದ್ರೆ ಸಕ್ಸಸ್ ಆಗೋದು ಬಹಳ ಕಡಿಮೆ, ಸರ್ಕಾರದ ಮನವೊಲಿಸೆ ನಾವು ಮಾಡ್ಬೇಕಾಗ್ತದೆ. ಸೊ ಅದಕ್ಕೆ ಭೈರಪ್ಪನವ್ರು ನಾವೇನ್ ಮಾತಾಡಿದ್ವಿ ಅಂದ್ರೆ ಒಂದು ಸಮ್ಮೇಳನ ಟೈಪ್ ಮುಂದಿನ ತಿಂಗಳು ಮಾಡೋ ಅಷ್ಟೊತ್ತಿಗೆ ನಿಮ್ಗೆ ಡೇಟಾ ಸಿಕ್ಕಿದ್ರೆ ಮುಖ್ಯಮಂತ್ರಿಗಳು ಅದೇ ಒಂದ್ ಸ್ವಲ್ಪ ದಿನ ಹೋಗ್ಲಿ, ಅವ್ರ ಮುಖ್ಯಮಂತ್ರಿಗಳನ್ನ ಕರೆಸಿ ನಿಮ್ಮನ್ನು ಕೂಡ ಸೇರಿಸಿ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡೋಣ, ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಒಂದು ಮನವೊಲಿಸುವಂತ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಯೋಚನೆ ಆಗಿದೆ. ಆಲ್ರೆಡಿ ನಾವು ಯೋಚನೆ ಮಾಡಿದೀವಿ, ನಾನು ಅವ್ರಿಗೆ ಕೂಡ ಹೇಳಿದ್ದೀನಿ. ಸೊ ಸಿ ಎಂ ಸಾಹೇಬ್ರದ್ದು ಟೈಮ್ ಕೊಡ್ಸೋಣ, ಮತ್ತೆ ನೀವು ಕೂಡ ಕೇಳಿ ಟೈಮ್ ಕೊಡ್ಸೋಣ. ಮತ್ತೆ ಇವರೆಲ್ಲ ಒಂದು ಹತ್ತು ಸಾವಿರ ಜನ, ಹದಿನೇಳು ಸಾವಿರ ಜನ ಒಬ್ರು ಅಂತಾರೆ, ಹದಿನೇಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ಜನ. ಡೌಟ್ ಇದೆ, ಚೆಕ್ ಮಾಡಿ ಕರೆಕ್ಟಾಗಿ ಎಚ್ ಆರ್ ಎಮ್ ಎಸ್ ಅಲ್ಲಿ ತಗೋಬೇಕದು. ಕೊಟ್ಟಿಯಾರಾ ಎಷ್ಟು ಜನ? ಹದಿನೇಳು ಸಾವಿರ ಜನ.
ಆ ಥರದನ್ನ ಒಂದು ತಗೊಳ್ಬೇಕಾಗ್ತದೆ. ಸೊ ಅದ್ರ ಇದ್ರ ಮೇಲ್ಗಡೆ ಹದಿನೇಳು ಸಾವಿರ ಜನ ಪ್ಲಸ್ ಓಲ್ಡ್ ರಿಟೈರ್ಡ್ಸು ಇದ್ದಾರೆ. ಎಲ್ಲರೂ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೊಂದು ಮೈಸೂರಲ್ಲೇ ಮಾಡ್ಬೋದು, ಯೋಚನೆ ಮಾಡೋಣ. ಸಿ ಎಂ ಸಾಹೇಬ್ರು ಮೈಸೂರಲ್ಲೇ ಒಂದು ಕಾರ್ಯಕ್ರಮ ಮಾಡೋಣ. ಸೊ ಈ ತರ ಭೈರಪ್ಪನವ್ರ ಜೊತೆ ಮಾತಾಡ್ಬೇಕಾಗತ್ತೆ. ಸೊ ಆ ನಿವೃತ್ತ ನೌಕರ ಸಂಘದ ಅಡಿನಲ್ಲೇ ನಮ್ಮ ಸಹಕಾರದೊಂದಿಗೆ ನಿಮ್ಮ ಇದರಿಂದ ಮಾಡಿ ಪ್ರೆಷರ್ ಮಾಡುವಂತ ಕೆಲಸವನ್ನ ಫಸ್ಟ್ ಸ್ಟೇಜಲ್ಲಿ ಮಾಡಬೇಕು. ಒಂದು ಡಾಟಾ ಕಲೆಕ್ಟ್ ಆಗ್ಬೇಕು. ಕಲೆಕ್ಟ್ ಆದ್ಮೇಲೆ ನಾವು ಸರ್ಕಾರಕ್ಕೆ ಕೇಳಲಿಕ್ಕೆ ಆಗ್ತದೆ ಎಷ್ಟಾಗತ್ತೆ ಏನಾಗತ್ತೆ. ಅದಿಲ್ದಲೇ ಸುಮ್ಮನೆ ನಾವೇನೋ ಮಾತಾಡಿದ್ರೆ, ಈಗ ಹೇಳಿದ್ರು ಅವ್ರು ಹದಿನೆಂಟು ಸಾವಿರದ ಆರ್ನೂರು ಹದಿನೆಂಟು ಸಾವಿರದ ಆರ್ನೂರು ಜನ ಬೇಸಿಕ್ ಪೇ ಏನು, ಆಕ್ಚುಯಲ್ ಡಿ ಸಿ ಆರ್ G ಅಂತ ತೊಗೊಳ್ಬೇಕಿತ್ತು, ಆಕ್ಚುಯಲ್ ಕಮ್ಯುಟೇಷನ್, ಆಕ್ಚುಯಲ್ ಎನ್ಕ್ಯಾಶ್ಮೆಂಟ್ ಏನು, what is the difference? ಅದು ಆಕ್ಚುಯಲ್ ಸಿಕ್ಬಿಟ್ರೆ ಈಗಿರೋ ಎಕ್ಸಿಸ್ಟಿಂಗ್ ಮೈನಸ್ ಮಾಡಿದ್ರೆ ಸಿಕ್ಬಿಡುತ್ತೆ ಬ್ಯಾಲೆನ್ಸ್. ಅಷ್ಟೇ ಸಿಂಪಲ್, ಏನದು ಬಹಳ ದೊಡ್ಡ ವಿಚಾರ ಅಲ್ಲ. ಸೊ ಒಂದು ಬೇಸಿಕ್ಕಿಗೆ ಒಂದೇ ತರ ಇರ್ತದೆ, ಏನು ವ್ಯತ್ಯಾಸ ಇರಲ್ಲ. ಕ್ವಾಲಿಫೈಯಿಂಗ್ ಸರ್ವಿಸ್ ಏನು ಅದೊಂದು ಕಾಲಮ್ ಬರುತ್ತೆ. ಇಷ್ಟು ಡಾಟಾವನ್ನ ನೀವು ಕಲೆಕ್ಟ್ ಮಾಡಿದ್ರೆ ಸೊ ಸರ್ಕಾರದ ಮುಂದೆ ಎಂಟುನೂರ ಆಗುತ್ತಾ ಸಾವಿರ ಕೇಳಲಿಕ್ಕೆ ಆಗ್ತದೆ, ಅಥವಾ ಅದರಲ್ಲಿ ಇನ್ನೆಷ್ಟು ಕಡಿಮೆ ಮಾಡ್ಬೋದು, ಅದು ಸರ್ಕಾರದ ವಿವೇಚನೆ ಬಿಟ್ಟಂತ ವಿಚಾರ. ಸೊ ಅಷ್ಟನ್ನು ನೀವು ಮಾಡಬೇಕು ಅನ್ನೋ ವಿನಂತಿಯನ್ನು ನಾವು ಹೇಳಿದ್ದೇವೆ. ಅಷ್ಟು ಕೊಟ್ಟ ಮೇಲೆ ನೆಕ್ಸ್ಟ್ ಹೇಳಿದ್ನಲ್ಲ, ಒಂದು ಸಮ್ಮೇಳನ ಕಾರ್ಯಕ್ರಮ, ಒತ್ತಡ, ಅವ್ರಿಗೊಂದು ಬುಕ್ಲೆಟ್ ಮಾಡಿ ಇಷ್ಟು ಕೊಟ್ಬಿಟ್ರೆ ಇಡೀ ರಾಜ್ಯದ್ದು. ಸೊ ತಾಲೂಕು, ಜಿಲ್ಲೆ, ನೌಕರ ಇಲಾಖೆ, ಅವತ್ತಿನ ಏನು qualifying service, basic, D C R ಈ ಥರದ್ದೆಲ್ಲ ಮಾಡ್ಬೇಕು. ಅದೆಲ್ಲ ಕೆಲವು ಗೊತ್ತಿರುತ್ತೆ ಇಲಾಖೆಯಲ್ಲಿ, ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಆಫೀಷಿಯಲ್ ಟೀಚರ್ಸಿಗೆ ಗೊತ್ತಿರಲ್ಲ, ಬೇರೆ ಇಲಾಖೆ ಗೊತ್ತಿರುತ್ತೆ, ಅವ್ರು ಗೈಡ್ ಮಾಡಿ ಪೆನ್ಷನ್ ಪೇಪರ್ಸ್ ಎಲ್ಲ ಮಾಡಿದ್ರೆ ಗೊತ್ತಿರುತ್ತೆ. ಸೊ ಅದನ್ನು ತಗೊಂಡು ಕೊಟ್ರೆ ನಾವು ಮುಂದಿನ ಸ್ಟೆಪ್ಪನ್ನು ಇಡ್ಲಿಕ್ಕೆ ಆಗ್ತದೆ. ಅದು ಪ್ರಯತ್ನ. ನೀವು ನಾನು ಹೇಳಿದ್ದೀನಿ ಭಾಳ ಮೀಟಿಂಗ್ ಮಾಡೋದು ಅದು ಮಾಡಿ ಏನೂ ಉಪಯೋಗ ಇಲ್ಲ ಸರ್. ಎಮ್ ಎಲ್ ಎ ಮನೆ ಕೊಟ್ಟೆ, ಯಾರಿಗನ ಕೊಡಿ, ಅದು ಅಧಿಕಾರಿಗಳಿಗೆ ಕೊಡಿ, ತೊಂದರೆ ಅಲ್ಲ. ಅಲ್ಟಿಮೇಟ್ ಡಿಸಿಷನ್ ತಗೊಳ್ಳೋದು ಯಾರು? ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳಾರು ಇದೇ ಕ್ಷೇತ್ರದವರು. ಸೊ ಇಲ್ಲೇ ಮಾಡ್ಬೇಕು ಆ ಥರದೆಲ್ಲ ನೀವೆಲ್ಲ ಸಂಖ್ಯೆ ಇದೆ. ಸೊ ಆ ಥರದ್ದು ಮಾಡಿ ಮನವೊಲಿಸಿ ಪ್ರೆಷರ್ ಹಾಕಿ ಕೆಲಸವನ್ನು ಮಾಡಿಸ್ಕೊಳ್ಬೇಕಿದು. ಹಿಂದೆ ಕೂಡ ಕೋರ್ಟ್ಗೆ ಹೋಗಿದ್ದ ಉದಾಹರಣೆಗಳು ನಿಮ್ಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾಯ್ತು ಕೋರ್ಟಲ್ಲಿ ಎಲ್ಲ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಗೊತ್ತಿದೆ. ಸೊ ನಾನು ಸರ್ಕಾರವನ್ನ ಕನ್ವಿನ್ಸ್ ಮಾಡಿ ನಮ್ಮ ಕೆಲಸ ಮಾಡ್ಕೊಳ್ಬೇಕು ಅಂತ ವಿಚಾರ. ಷಡಾಕ್ಷರ ಹೋರಾಟಕ್ಕೆ ಹೋಗ್ಬಿಟ್ಟಿದ್ರೆ ಇನ್ನೂ ಜಾಸ್ತಿ ಆಗ್ತದೆ. ನಾನು ಹೋರಾಟ ಹೋಗೋದು ದೊಡ್ಡದಲ್ಲ, ಹೋರಾಟ ಇಲ್ಲದೆ ಮಾಡಿಸ್ಕೊಡೋದು ಬುದ್ಧಿವಂತಿಕೆ. ಸೊ ಹೇಳ್ತಾರೆ ಕೆಲವರು ಇನ್ನು ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ತಾರೆ. ಇದೆಲ್ಲ ಮಾತಾಡ್ತಾರೆ ಸಹಜ. ಇವತ್ತು ಬೇಡ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಸೊ ತೃಪ್ತಿ ಇದೆ, ಸಮಾಧಾನ ಇದೆ, ಸಂತೃಪ್ತಿ ಇದೆಯಾ? ಮುಂದೆ ಸೆಂಟ್ರಲ್ ಪೇ ಕಮಿಷನ್ ಇದೆ, ಅದೆಲ್ಲ ಇದೆ. ಮುಂದೆ ಇನ್ನೊಂದು ವರ್ಷ ಏಳು ತಿಂಗಳು ನಮ್ಮ ಹೋರಾಟಗಳು ಇದಾವೆ, ಎಲ್ಲ ಮುಂದೆ ಹೆಜ್ಜೆಗಳು ಇಡೋಣ. ಅವು ನಿಮ್ಮ ಸಂಬಳನೂ ಜಾಸ್ತಿ ಆಗ್ತದೆ. But over all your effort, ನಮ್ಮ ಎಫರ್ಟ್, ಸಂಘಟನೆ ಎಫರ್ಟ್, ಎಲ್ಲ team work, retired official effort ಎಲ್ಲ ಸೇರಿ ಇವತ್ತು ಇಷ್ಟು ಬಂದಿದೆ. ನಿಮ್ಗೆ ಇನ್ನೂ ಆ ರೀಚ್ ಆಗಿಲ್ಲ. So one seven twenty four before ಅವ್ರಿಗೆ. ಸೊ ಖಂಡಿತ ಅದ್ರ ಬಗ್ಗೆ ಸರ್ಕಾರಕ್ಕೂ ಗಮನಕ್ಕಿದೆ. ನಾವು ಈಗಾಗಲೇ ಸರ್ಕಾರ ಜೊತೆ ಚರ್ಚೆಗಳಾಗಿದೆ. ಬಟ್ ಪ್ರೆಷರ್ ಆಗ್ಬೇಕು ಅಂದ್ರೆ ಈ ರೀತಿ ಆಗ್ಬೇಕು. ನಾನು ಹೇಳಿದ್ನಲ್ಲ, ಈಗೇನ್ ಸ್ಪಿರಿಟ್ ಇದೆ ಇದೇ ಸ್ಪಿರಿಟ್ ಅವತ್ತಿನ ದಿವಸನೂ ಇರಬೇಕು. ಸೊ ಖಂಡಿತ ಸರ್ಕಾರ ಅಷ್ಟೇ ಕೊಡ್ತದ, ಅಟ್ಲೀಸ್ಟ್ ಒಂದ್ ಸ್ವಲ್ಪನಾದ್ರೂ ರೈಸ್ ಮಾಡ್ತದ ನೋಡೋಣ. ಸರ್ಕಾರಕ್ಕೆ ಪರಮಾಧಿಕಾರಗಳಿದೆ ಇದಕ್ಕೆ, ಅರ್ಥ ಆಯ್ತಲ್ಲ? ಎಲ್ಲ ಹಿಂದಿರ್ಲಿಲ್ಲ, ಮಧ್ಯ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ತಂದು ಇದನ್ನೆಲ್ಲ ಈ ತರದ್ದು ಮಾಡೋ ಕೆಲಸಗಳಾಗಿದೆ. ಸರ್ಕಾರ ಇವತ್ತಿನ ಫೈನಾನ್ಷಿಯಲ್ ಕಂಡೀಷನ್ಸ್ ಎಲ್ಲ ಮಾಡುತ್ತೆ, ಅದು ತಪ್ಪು ಅಂತ ನಾವ್ ಹೇಳಲಿಕ್ಕೆ ಬರಲ್ಲ. ಬಟ್ ಅದನ್ನ ಕನ್ವಿನ್ಸ್ ಮಾಡೋ ಕೆಲಸ ಆಗ್ಬೇಕಾಗ್ತದೆ. ಸೊ ಡಾಟಾ ಕಲೆಕ್ಟ್ ಮಾಡಿ ಅದಾದ್ಮೇಲೆ ಸಮ್ಮೇಳನಗಳ ಮೂಲಕ ಅವ್ರನ್ನ ಕರೆಸಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಹೇಳೋದ್ಮೇಲೆ ಸೊ ಅಲ್ಲಿಂದ ನಿಮ್ದು ಇದರ ಒಂದು ಪ್ರಯತ್ನಗಳು ಸ್ಟಾರ್ಟ್ ಆಗುತ್ತೆ. ಸೊ ನಾನು ಕಲೆಕ್ಟ್ ಹೇಳೋದಿಷ್ಟೇ, ನಿಮ್ಮ ತಾಲೂಕಿನಲ್ಲಿ ಯಾರು ಜವಾಬ್ದಾರಿ ಇದ್ದಾರೆ, ಪ್ರತಿ ಆಫೀಸ್ಗಳು ಸಿಂಪಲ್ ಆಗಿರುತ್ತೆ, ಏನು ಭಾಳ ದೂರ ಏನಿರಲ್ಲ. ಬಿ ಆಫೀಸ್ಗೆ ಹೋಗಿ ಸಿಗುತ್ತೆ, ಹೆಲ್ತ್ ಆಫೀಸ್ಗೆ ಹೋಗಿ ಸಿಗುತ್ತೆ, ಇನ್ನು ಉಳಿದಿದ್ದು ಅಲ್ಲೇ ಇರುತ್ತೆ, ಡಾಟಾ ಸಿಗುತ್ತೆ, ಡಾಟಾ ಕಲೆಕ್ಟ್ ಮಾಡಿ. ಅಷ್ಟಾದ್ಮೇಲೆ ಬೆಂಗಳೂರಿನಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಇನ್ನು ತಾಲೂಕು ಜಿಲ್ಲೆಯಲ್ಲಿ ತುಂಬ ಈಸಿ ಇರ್ತದೆ. ಸೊ ಆ ಕೆಲಸವನ್ನು ಹಂಚ್ಕೊಂಡು ನೀವು ನೀವೇ ಪ್ಲಾನ್ ಮಾಡಿ ಅದನ್ನು ಫಸ್ಟ್ ಮಾಡಿ. ಯಾಕಂದ್ರೆ ಸರ್ಕಾರಕ್ಕೆ ನಾವು ಸೈಂಟಿಫಿಕ್ ಆಗಿ ಡಾಟಾ ಕೊಡಬೇಕು. ನಾನು ನೀವೇನು ಹೇಳಿದ್ರು ನಾನು ಭಾಳ ಜನ ಬಂದು ಕೇಳಿ ನಾನು ಇಷ್ಟೇ ಹೇಳಿದ್ದೀನಿ, ಇಷ್ಟು ಕೊಟ್ಟರೆ ನಾವು ಮುಂದಿನ ಸ್ಟೆಪ್ ಇಡ್ತೀವಿ. ಅವ್ರು ಹೇಳಿದ್ರಲ್ಲ ಐದು ಸಾವಿರ ಹತ್ತು ಸಾವಿರ ಕೋಟಿ ಖರ್ಚಾಗುತ್ತೆ ಅಂತೇಳಿ ನಾವು ಒಪ್ಕೊಂಡ್ಬರ್ಬೇಕು. ಆ್ಯಕ್ಚುಲಿ ಅಷ್ಟಾಗಲ್ಲ, ಅಷ್ಟಾಗಲ್ಲ ಗೊತ್ತಲ್ಲ. ಕೆಲವರು ಕ್ವಾಲಿಫೈಯಿಂಗ್ ಸರ್ವಿಸ್ ಕಡಿಮೆ ಇರ್ತದೆ, ಸೊ ಕಡಿಮೆ ಆಗ್ಬಿಡುತ್ತೆ ಅದು. ಡಿ ಸಿ ಆರ್ ಜಿ ಹೆಂಗೆ on the basis of quali qualifying service, ಅರ್ಹತಾದಾಯಕ ಸೇವೆ ಮೇಲೆ ಅದು ಫಿಕ್ಸ್ ಆಗೋದು. ಸೊ ನಿಮ್ಮ ಮೂವತ್ತೈದು ವರ್ಷ ಮೂವತ್ತ್ಮೂರು ಆದರೆ ಮ್ಯಾಕ್ಸಿಮಮ್ ಟೆನ್ಯೂರ್ ಅದು ಬೇರೆ, ಇಪ್ಪತ್ತಾದ್ರೆ ಬೇರೆ. ಇದೆಲ್ಲ ನಮಗೆ ಡಾಟಾ ಬೇಕು. ಆ, ಅದೆಲ್ಲ ಕ್ಯಾಡ್ರ್ ವೈಸ್ ಇರ್ತದೆ. So class one, class two, A B C D ಅದೆಲ್ಲ. ಸೊ ಇಷ್ಟು ಇಷ್ಟನ್ನ ನೀವು ಸ್ವಲ್ಪ ಫ್ರೀ.